ನಮಸ್ಕಾರ ಸ್ನೇಹಿತರೆ, Lalitheya history ಯ ಇನ್ನೊಂದು ವಿಡಿಯೋಗೆ ನಿಮಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ನಾವು ಮನುಷ್ಯರು ನಮ್ಮಲ್ಲಿರುವಂತಹ ಒಂದು ಅತಿ ದೊಡ್ಡ ಕೆಟ್ಟ ಗುಣ ಯಾವುದಂದರೆ, ನಾವು ನಮ್ಮತನವನ್ನು ಇನ್ನೊಬ್ಬರ ಜೊತೆ ಹೋಲಿಕೆ ಮಾಡಿ ನೋಡ್ತೇವೆ. ಏನಂದರೆ, ಪ್ರತಿಯೊಂದು ವಿಷಯದಲ್ಲೂ ಸಹ ನಾವು ಇನ್ನೊಬ್ಬರನ್ನು ನೋಡಿ ಅವರ ಹಾಗೆ ನಾವ್ಯಾಕಿಲ್ಲ, ಅವರ ರೀತಿ ನಾವ್ಯಾಕೆ ಬದುಕ್ತಾ ಇಲ್ಲ, ಅವರು ನನಗಿಂತ ಎಷ್ಟೊಂದು ಶ್ರೇಷ್ಠವಾಗಿದ್ದಾನೆ, ಅವನು ನನಗಿಂತ ಎಷ್ಟೊಂದು ಮುಂದೆ ಇದ್ದಾನೆ, ಅವನ ರೀತಿ ಆಗೋಕೆ ನನಗೆ ಯಾಕೆ ಆಗ್ತಾ ಇಲ್ಲ ಅಂತೇಳಿ ನಾವು ಪ್ರತಿದಿನ ಪ್ರತಿ ಕ್ಷಣವೂ ಸಹ ಒಬ್ಬ ವ್ಯಕ್ತಿಯನ್ನು ನೋಡಿ ಅವನ ರೀತಿ ನಾನು ಆಗಬೇಕು ಅಂತೇಳಿ ಅವನ ಜೊತೆ ನಮ್ಮನ್ನು ನಾವು ಹೋಲಿಕೆ ಮಾಡ್ಕೊಳ್ತಾ ಇರ್ತೀವಿ. ಇದು ನಮ್ಮ ಜೀವನದಲ್ಲಿ ಪ್ರತಿನಿತ್ಯವೂ ಸಹ ನಡೀತಾನೆ ಇರುತ್ತೆ. ನಾವು ಒಬ್ಬ ಶಿಕ್ಷಕ, ಒಬ್ಬ ಹುಡುಗ, ಒಬ್ಬ ವಯಸ್ಕರ, ವಯಸ್ಸಾದಂತಹ ಮತ್ತು ನಮ್ಮ ಪಕ್ಕದ ಮನೆಯವರನ್ನು ನೋಡಿ ಆದರೂ ಅವನಿಗೆ ಹೋಲಿಕೆ ಮಾಡಿ ನಾವು ಮತ್ತು ನಮ್ಮ ಮಕ್ಕಳಿಗೆ ಹೇಳ್ತಾ ಇರ್ತೀವಿ, ನೋಡು ಅವನನ್ನು ನೋಡಿ ಕಲಿ, ಅವನನ್ನು ನೋಡಿ ಒಂದು ಸ್ವಲ್ಪ ಬುದ್ಧಿ ಕಲಿ ಅಂತ ನಮ್ಮ ಮಕ್ಕಳಿಗೆ ನಾವೇ ಬೈತಾ ಇರ್ತೀವಿ. ಆದರೆ ಇಲ್ಲೇನಾಗುತ್ತೆ ಅಂದರೆ ಸ್ನೇಹಿತರೆ, ನಾವು ಅವರ ರೀತಿಯೇ ಆಗಬೇಕು, ಅವರಂತೆಯೇ ಬದುಕಬೇಕು ಅನ್ನೋದೇ ಆಗಿದ್ದರೆ ದೇವರು ನಮ್ಮೆಲ್ಲರನ್ನೂ ಸಹ ಒಂದೇ ರೀತಿಯಾಗಿ ಸೃಷ್ಟಿ ಮಾಡ್ತಿದ್ದ. ಬದಲಾಗಿ ಎಲ್ಲರಿಗೂ ಸಹ ಬೇರೆ ಬೇರೆ ರೂಪವನ್ನು, ಬೇರೆ ಬೇರೆ ಬಣ್ಣವನ್ನು ನೀಡ್ತಾ ಇರಲಿಲ್ಲ. ಎಲ್ಲರಿಗೂ ಸಹ ಬೇರೆ ಬೇರೆ ಬಣ್ಣವನ್ನು ಮತ್ತು ಬೇರೆ ಬೇರೆ ರೂಪವನ್ನು ನೋಡಿದಾನೆ ಅಂತಂದರೆ ಆ ದೇವರು ನಮಗೆ ಹೇಳಿಯೇ ಕಳಿಸಿದ್ದಾನೆ, ನೀನು ಇವನಂತೆ ಅಲ್ಲ, ನೀನು ಇವನಿಗಿಂತಲೂ ವಿಭಿನ್ನ, ನೀನು ಇವನಿಗಿಂತಲೂ ಸಹ ಶ್ರೇಷ್ಠವಾದವನು. ಆದರೆ ನಾವಿಲ್ಲಿ ಮಾಡುವಂಥ ತಪ್ಪೇನೆಂದರೆ ನಮ್ಮನ್ನು ನಾವೇ ಇನ್ನೊಬ್ಬರ ಜೊತೆ ಹೋಲಿಕೆ ಮಾಡ್ಕೊಳ್ತೇವೆ. ಅದನ್ನು ಬಿಟ್ಟು ನಾವು ಮುಕ್ತವಾಗಿ ಯೋಚನೆ ಮಾಡಬೇಕು. ಮುಕ್ತವಾಗಿ ಯೋಚಿಸಿ ಏನನ್ನಾದರೂ ಮಾಡೋದಕ್ಕೆ ಮುಂದಾದಾಗ ಮಾತ್ರ ಆ ವ್ಯಕ್ತಿಗಿಂತ ಶ್ರೇಷ್ಠರಾಗ್ತೇವೆ ಹೊರತು ಆ ವ್ಯಕ್ತಿಗಿಂತ ಕೀಳಾಗೋದಿಲ್ಲ. ಈ ಒಂದು ವಿಷಯದ ಬಗ್ಗೆ ನಮ್ಮ ಮೈಕ್ರೋಸಾಫ್ಟ್ನ ಸಂಸ್ಥಾಪಕರಾದಂತಹ ಬಿಲ್ ಗೇಟ್ಸ್ ಅವರು ಒಂದು ಕಡೆ ಹೇಳ್ತಾರೆ, ನಾನು ನನ್ನ ಚಿಕ್ಕ ವಯಸ್ಸಿನಲ್ಲಿ ಇದ್ದಾಗ ನನ್ನ ಫ್ರೆಂಡ್ ಎಲ್ಲ ಸಬ್ಜೆಕ್ಟ್ಗಳಲ್ಲೂ ಸಹ ಪಾಸಾಗಿದ್ದ ಮತ್ತು ಅವನು ಒಳ್ಳೆಯ ರ್ಯಾಂಕನ್ನು ಪಡೆದಿದ್ದ. ನಾನು ಕೆಲವೊಂದಿಷ್ಟು ವಿಷಯಗಳಲ್ಲಿ ಫೇಲ್ ಆಗಿದ್ದೆ. ನಾನು ಫೇಲ್ ಆಗಿರೋದನ್ನು ನೋಡಿ ಕೆಲವೊಂದಿಷ್ಟು ಜನ ಆಡಿಕೊಂಡ್ರು. ಆದರೆ ಅವರು ಎಂದಿಗೂ ಸಹ ಯೋಚನೆ ಮಾಡಿರಲಿಲ್ಲ ನಾನು ಇಂತಹ ಒಂದು ಕಂಪನಿಯನ್ನು ಸ್ಥಾಪನೆ ಮಾಡ್ತೇನೆ ಅಂತೇಳಿ. ಯಾವ ಫ್ರೆಂಡ್ ನನ್ನ ಜೊತೆ ಕಲ್ತಿದ್ನೋ ಅವನು ಇದೇ ನನ್ನ ಮೈಕ್ರೋಸಾಫ್ಟ್ ಕಂಪನಿಯಲ್ಲಿ ಒಬ್ಬ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ ಮತ್ತು ನಾನು ಈ ಮೈಕ್ರೋಸಾಫ್ಟ್ ಕಂಪನಿಯ ಓನರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇಷ್ಟೇ ವ್ಯತ್ಯಾಸ. ನಾವು ಓದೋದು, ಬರೆಯೋದು ಮತ್ತು ಒಬ್ಬ ವ್ಯಕ್ತಿ ಒಂದು ರೀತಿಯಾಗಿ ಕೆಲಸವನ್ನು ಮಾಡ್ತಾ ಇದ್ದಾನೆ ಅಂತಂದರೆ ಆ ವ್ಯಕ್ತಿ ಆ ಕೆಲಸದಲ್ಲಿ ನೈಪುಣ್ಯತೆಯನ್ನು ಸಾಧಿಸಿದ್ದಾನೆ ಮತ್ತು ಆ ವ್ಯಕ್ತಿ ಆ ಕೆಲಸದಲ್ಲಿ ಎಲ್ಲರಿಗಿಂತಲೂ ಸಹ ಶ್ರೇಷ್ಠವಾಗಿರ್ತಾನೆ. ಅವನಂತೆ ನಾವು ಎಂದಿಗೂ ಸಹ ಆಗೋದಕ್ಕೆ ಸಾಧ್ಯವಿಲ್ಲ. ಆದರೆ ನಾವು ನಮಗೆ ಇಷ್ಟವಾದ್ದನ್ನು, ನಮಗೆ ಬೇಕಾದ್ದನ್ನು ಮುಕ್ತವಾಗಿ ಯೋಚಿಸಿ ಮಾಡಿದರೆ ಅವನಿಗಿಂತಲೂ ಸಹ ಶ್ರೇಷ್ಠವಾಗ್ಬೋದು, ಅವನಿಗಿಂತಲೂ ಸಹ ಉತ್ತಮರಾಗ್ಬೋದು ಅಂತೇಳಿ ಬಿಲ್ ಗೇಟ್ಸ್ ಅವರು ತಮ್ಮ ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ. ಇದರಲ್ಲಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ, ಯಾರನ್ನೂ ಸಹ ಯಾರೊಂದಿಗೂ ಸಹ ಹೋಲಿಕೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ನೀವೇ ಬೇರೆ, ನಿಮ್ಮ ಅಸ್ತಿತ್ವವೇ ಬೇರೆ. ನೀವು ಇನ್ನೊಬ್ಬ ವ್ಯಕ್ತಿಯ ಹಾಗೆಯೇ ಬದುಕಿ ಬಾಳಬೇಕು, ಅವನಂತೆ ಜೀವನ ನಡೆಸಬೇಕು, ಅವನಂತೆ ಸಾಧನೆ ಮಾಡಬೇಕು ಅನ್ನೋದಾಗಿದ್ದರೆ ಆ ದೇವರು ನಿಮ್ಮನ್ನು ಅವನಲ್ಲಿರುವಂತಹ ಶಕ್ತಿಯನ್ನು, ಅವನ ರೂಪವನ್ನೇ ನಿನಗೆ ಕೊಡ್ತಾ ಇದ್ದ ಹೊರತು ನಿನ್ನನ್ನು ಅವನಿಗಿಂತ ವಿಭಿನ್ನವಾಗಿ ಹುಟ್ಟುವಂತೆ ಮಾಡ್ತಾನೆ ಇರಲಿಲ್ಲ. ಇದನ್ನು ಯಾವಾಗಲೂ ಸಹ ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಈಗಿನ ಕಾಲದಲ್ಲಿರುವಂತಹ ಎಲ್ಲ ತಂದೆ ತಾಯಿಗಳು ಮತ್ತು ಇನ್ನೂ ಕೆಲವೊಂದಿಷ್ಟು ಜನರು ತಮ್ಮ ಮಗ ಏನನ್ನೂ ಸಹ ಮಾಡಿಲ್ಲ ಮತ್ತು ಇನ್ನೊಬ್ಬರ ಮಗನನ್ನು ತೋರಿಸಿ ಅವನನ್ನು ನೋಡು, ಅವನು ಯಾವ ರೀತಿಯಾಗಿ ತನ್ನ ಜವಾಬ್ದಾರಿಯನ್ನು ನಿಭಾಯಿಸ್ತಾ ಇದ್ದಾನೆ, ಅವನು ಯಾವ ರೀತಿಯಾಗಿ ಪಾಸಾಗಿದ್ದಾನೆ, ಅವನು ಎಷ್ಟೊಂದು ರ್ಯಾಂಕ್ ಪಡೆದುಕೊಂಡಿದ್ದಾನೆ, ಅವನನ್ನು ನೋಡು, ಅವನು ಯಾವ ರೀತಿಯಾಗಿ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಪಡೆದಿದ್ದಾನೆ, ನೀನು ಯಾವಾಗ ಅವನ ರೀತಿ ಆಗೋದು, ಅವನ ರೀತಿ ಸ್ವಲ್ಪ ಕೆಲಸ ಮಾಡು ಅಂತೇಳಿ ಇನ್ನೊಬ್ಬರಿಗೆ ಹೋಲಿಕೆ ಮಾಡಿ ನಮ್ಮ ಮಕ್ಕಳಿಗೆ ಹೇಳ್ತಾ ಇರ್ತೀವಿ. ಆ ರೀತಿಯಾಗಿ ನಮ್ಮ ಮಕ್ಕಳಿಗೆ ಹೇಳೋದನ್ನು ಬಿಟ್ಟು ನಿನಗೇನಿಷ್ಟವೋ ಅದರಲ್ಲಿ ನೀನು ಶ್ರಮದಿಂದ ಶ್ರದ್ಧೆಯಿಂದ ಕೆಲಸವನ್ನು ಮಾಡು, ಒಂದಲ್ಲ ಒಂದು ದಿನ ನಿನಗೆ ಸಫಲತೆ ಸಿಗುತ್ತೆ. ಅದಕ್ಕೋಸ್ಕರ ನೀನು ಒಬ್ಬ ಬಡವನಾದರೂ ಪರವಾಗಿಲ್ಲ ಅಂತ ಹೇಳಿದರೆ ನಿಮ್ಮ ಮಗ ಏನಾದರೂ ಒಂದು ರೀತಿಯಾಗಿ ನಿಮ್ಮ ಪಕ್ಕದ ಮನೆ ಹುಡುಗನ, ಯಾವ ಹುಡುಗನ ಜೊತೆ ನೀವು ಅವನನ್ನು ಹೋಲಿಕೆ ಮಾಡಿ ಮಾತನಾಡ್ತಾ ಇದ್ರೋ ಆ ಹುಡುಗನಿಗಿಂತ ಉತ್ತಮವಾಗಿ ಆಗಿ ಬರ್ತಾನೆ. ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.